ತಮಿಳುನಾಡಿನ ಟೆಂಪಲ್‌ನಲ್ಲಿ ಗೀತಕ್ಕ ಜೊತೆ ಮತ್ತೆ ಮದುವೆಯಾದ ಶಿವಣ್ಣ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಸ್ಯಾಂಡಲ್ವುಡ್ನ ಆದರ್ಶ ದಂಪತಿಗಳಂತೆ ಇದ್ದಾರೆ. ಒಬ್ಬರಿಗೆ ಇನ್ನೊಬ್ಬರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೊಸ ಸಿನಿಮಾಗಳ ಡೇಟ್ ಮ್ಯಾನೇಜ್ ಮಾಡುವುದರಿಂದ ಹಣಕಾಸಿನ ವ್ಯವಹಾರವನ್ನು ಕೂಡ ನೋಡಿಕೊಳ್ಳುವ ಶಿವಣ್ಣನಿಗೆ ಆಧಾರವಾಗಿ ನಿಂತಿದ್ದಾರೆ ಗೀತಕ್ಕ. ಇದು ಶಿವಣ್ಣನಿಗೆ ನಟನೆಯ ಮೇಲೆ ಗಮನ ಹರಿಸುವುದಕ್ಕೆ ಸಹಾಯ ಮಾಡ್ತಿದೆ. ಅದೇ ಇನ್ನೊಂದು ಕಡೆ ಶಿವಣ್ಣ ಕೂಡ ಗೀತಕ್ಕನ ರಾಜಕೀಯ ಜರ್ನಿಯೊಂದಿಗೆ ಹೆಜ್ಜೆ ಹಾಕ್ತಿದ್ದಾರೆ. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಪತ್ನಿಗೆ ಶಿವಣ್ಣ ಬೆಂಬಲ ನೀಡಿದ್ರು. ಶಿವಮೊಗ್ಗ ಕ್ಷೇತ್ರದ ಉದ್ದಕ್ಕೂ ಸುತ್ತಾಡಿ ಗೀತಕ್ಕನ ಪರ ಹಗಲು ರಾತ್ರಿ ಎನ್ನದೇ ಪ್ರಚಾರ ಮಾಡಿದ್ರು. ಹೀಗೆ ಒಬ್ಬರಿಗೊಬ್ಬರು ಬೆಂಬಲವಾಗಿ ನಿಲ್ಲುತ್ತಿದ್ದಾರೆ. ಶಿವಣ್ಣ ಹೋದಲೆಲ್ಲ ಗೀತಾ ಶಿವರಾಜ್ ಕುಮಾರ್ ಕೂಡ ಟ್ರಾವೆಲ್ ಮಾಡ್ತಿದ್ದಾರೆ. ಹೀಗೆ ಅನ್ಯೋನ್ಯವಾಗಿರುವ ಕೆಲವೇ ಕೆಲವು ಜೋಡಿಗಳಿವೆ. ಅದರಲ್ಲಿ ಶಿವಣ್ಣ ಹಾಗೂ ಗೀತಕ್ಕ ಕೂಡ ಒಂದು. ಮದುವೆಯಾದ 38 ವರ್ಷಗಳ ಬಳಿಕ ಶಿವಣ್ಣ ಮತ್ತೆ ಪತ್ನಿ ಗೀತಾಗೆ ತಾಳಿ ಕಟ್ಟಿದ್ದಾರೆ. ತಮಿಳುನಾಡಿನ ಪುರಾತನ ಕಾಲದ ದೇವಸ್ಥಾನದಲ್ಲಿ ಷಷ್ಠಿ ಪೂರ್ತಿಯನ್ನು ಆಚರಿಸಿಕೊಂಡಿದ್ದಾರೆ. ಸದ್ಯ ಮರುಮದುವೆಯಾದ ಸೆಂಚುರಿ ಜೋಡಿಯ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಹೌದು, ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ವಯಸ್ಸು 60 ದಾಟಿದ್ದಾರೆ. ಈ ಸಂದರ್ಭದಲ್ಲಿ ಯಶಸ್ವಿಯಾಗಿ ದಾಂಪತ್ಯವನ್ನು ನಿಭಾಯಿಸಿಕೊಂಡು ಬಂದಿರೋ ದಂಪತಿಗೆ ಸಂಪ್ರದಾಯದ ಪ್ರಕಾರ ಷಷ್ಠಿ ಪೂರ್ತಿಯನ್ನ ನೆರವೇರಿಸಲಾಗುತ್ತೆ. ಶಿವಣ್ಣ ಕಳೆದ ಜುಲೈ 12ರಂದು 62ನೇ ಬರ್ತ್ಡೇ ಆಚರಿಸಿಕೊಂಡಿದ್ದಾರೆ. ಹಾಗೆ ಗೀತಕ್ಕಗೂ ಕೂಡ 60 ವರ್ಷ. ಈ ಕಾರಣಕ್ಕೆ ಸದ್ದಿಲ್ಲದೆ ಶಿವರಾಜ್ ಕುಮಾರ್ ದಂಪತಿ ಸ್ನೇಹಿತರೊಂದಿಗೆ ಷಷ್ಠಿ ಪೂರ್ತಿಯನ್ನು ಆಚರಿಸಿಕೊಂಡಿದ್ದಾರೆ. ಅಂದಹಾಗೆ ತಮಿಳುನಾಡಿನ ಜನಪ್ರಿಯ ದೇವಸ್ಥಾನ ತಿರುಕಡೆಯೂರು ಅಭಿರಾಮಿ ಅಮೃತ ಕದೇಶ್ವರರ್ ದೇವಸ್ಥಾನದಲ್ಲಿ ತಮ್ಮ ಗೆಳೆಯರೊಂದಿಗೆ ತೆರಳಿ ಷಷ್ಠಿ ಪೂರ್ತಿ ಆಚರಿಸಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಫೋಟೋಗಳನ್ನು ಕಣ್ತುಂಬಿಕೊಂಡು ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ತಮಿಳುನಾಡಿನ ತಿರುಕಡೆಯೂರು ಅಭಿರಾಮಿ ಅಮೃತ ಕದೇಶ್ವರರ್ ದೇವಸ್ಥಾನಕ್ಕೆ 1000 ವರ್ಷಗಳ ಇತಿಹಾಸವಿದೆ. ಇದು ಪುರಾತನ ಕಾಲದ ದೇವಸ್ಥಾನವಾಗಿದ್ದು ತಮಿಳುನಾಡಿನ ಜನರಿಗೆ ಅಪಾರ ನಂಬಿಕೆ ಇದೆ. ಇಂತಹ ಪುರಾತನ ಕಾಲದ ದೇವಸ್ಥಾನದಲ್ಲಿ ತಮ್ಮ ಮಕ್ಕಳು ಹಾಗೂ ಗೆಳೆಯರೊಂದಿಗೆ ಶಿವಣ್ಣ ದಂಪತಿ ಮತ್ತೆ ಮದುವೆಯಾಗಿದ್ದಾರೆ. ಶಿವರಾಜ್ ಕುಮಾರ್ ಪತ್ನಿ ಗೀತಕ್ಕ ಇಬ್ಬರು ಮದುಮಕ್ಕಳಂತೆ ಸಿಂಗಾರಗೊಂಡಿದ್ರು. ಅದರಲ್ಲೂ 38 ವರ್ಷಗಳ ಹಿಂದೆ ಶಿವಣ್ಣ ತಾಳಿ ಕಟ್ಟಿದ್ದನ್ನು ನೋಡಿದ್ದು ತೀರಾ ಅಪರೂಪ. ಈಗ ಶಿವಣ್ಣ ತಾಳಿ ಕಟ್ಟುತ್ತಿರುವ ಫೋಟೋ ಮತ್ತೆ ವೈರಲ್ ಆಗ್ತಿವೆ. 1986ರಲ್ಲಿ ಶಿವಣ್ಣ ಹಾಗೂ ಗೀತಾ ಶಿವರಾಜ್ ಕುಮಾರ್ ಇಬ್ಬರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಅಲ್ಲಿಂದ ಇಬ್ಬರು ಯಶಸ್ವಿಯಾಗಿ ಸಂಸಾರವನ್ನ ಸರಿದೂಗಿಸಿಕೊಂಡು ಬರ್ತಿದ್ದಾರೆ.
ಹುಲಿ ಹಾಗೂ ಕುರಿಗಳ ನಡುವಿನ ಹಾವು ಏಣಿ ಆಟ not out. Ravishankar, Ajay Prithvi, Rachana Inder, Gopalakrishna Deshpande ಮುಂತಾದವರು ಹಾಗೂ ಡೈರೆಕ್ಟರ್ ಅಂಬರೀಷ ಈ ವಾರ ಕನ್ನಡದಲ್ಲಿ ಒಂದಕ್ಕಿಂತ ಒಂದು ವಿಭಿನ್ನ ಸಿನಿಮಾಗಳು ತೆರೆಗೆ ಬಂದಿವೆ. ಅದರಲ್ಲಿ ಅಂಬರೀಷ ನಿರ್ದೇಶನದ not out ಪ್ರೇಕ್ಷಕರ ಮನಗೆದ್ದಿದೆ. ವಿಭಿನ್ನ ಟೈಟಲ್ನಿಂದ ಸಿನಿಮಾ ಗಮನ ಸೆಳೆಯುತ್ತಿದ್ದು, ಅದೃಶ್ಯ ಅಂಪೈರ್ನಿಂದ ತೀರ್ಪು ಎಂಬ ಅಡಿಬರಹ ಮತ್ತಷ್ಟು ಕುತೂಹಲ ಹುಟ್ಟಿಸಿತ್ತು. ಇದೀಗ ಡಾರ್ಕ್ ಕಾಮಿಡಿ ಸಿನಿಮಾ ನೋಡುಗರಿಗೆ ಹೊಸ ಅನುಭವ ನೀಡುತ್ತಿದೆ. ರವಿಶಂಕರ್, ಅಜಯ್ ಪೃಥ್ವಿ, ರಚನಾ ಇಂದರ್, ಕಾಕ್ರೋಚ್ ಸುಧಿ, ಗೋಪಾಲಕೃಷ್ಣ ದೇಶಪಾಂಡೆ ಸೇರಿದಂತೆ ದೊಡ್ಡ ತಾರಾಗಣ ಈ ಚಿತ್ರದಲ್ಲಿದ್ದು, ಹೊಸಬರ ಜೊತೆಗೆ ಅನುಭವಿ ಕಲಾವಿದರ ಬಲ ಚಿತ್ರಕ್ಕೆ ಸಿಕ್ಕಿದೆ. ಜುಡಾ ಸ್ಯಾಂಡಿ ಸಂಗೀತ, ಹಾಲೇಶ್ ಛಾಯಾಗ್ರಹಣ ಚಿತ್ರಕ್ಕಿದೆ. ಅಧಿಕಾರ ಹಾಗೂ ದುರಾಸೆಗಿಂತ ಮಾನವೀಯತೆ ಎಷ್ಟು ಮುಖ್ಯ ಎನ್ನುವುದನ್ನು not out ಚಿತ್ರದ ಮೂಲಕ ಹೇಳುವ ಪ್ರಯತ್ನ ಮಾಡಲಾಗಿದೆ. ತಮಾಷೆಯಾಗಿ ಗಂಭೀರ ವಿಚಾರವನ್ನು ದಾಟಿಸುವ ಪ್ರಯತ್ನ ಮಾಡಲಾಗಿದ್ದು, ಫೈನಾನ್ಷಿಯರ್ ಕಮ್ ರೌಡಿ ದೇವರಾಜ್ ರವಿಶಂಕರ್ ಸುತ್ತ not out cinema ಕತೆ ಸುತ್ತುತ್ತದೆ. ಹಣಕ್ಕಾಗಿ ದೇವರಾಜ್ ಸಾಲ ಪಡೆದವರನ್ನು ಯಾವುದೇ ಕನಿಕರ ಇಲ್ಲದೆ ದೋಚುತ್ತಿರುತ್ತಾನೆ. ನಾಯಕ ಅಜಯ್ ಆಂಬುಲೆನ್ಸ್ ಚಾಲಕ. ಸ್ವಂತ ಆಂಬುಲೆನ್ಸ್ ಖರೀದಿಸಲು ದೇವರಾಜ್ ಬಳಿ ಸಾಲ ಮಾಡುತ್ತಾನೆ. ಅವನ ದುರಾದೃಷ್ಟಕ್ಕೆ ಆಂಬುಲೆನ್ಸ್ ಕಳ್ಳತನವಾಗ್ತದೆ. ಒಂದ್ ಕಡೆ ಸಾಲದ ಬಡ್ಡಿ ಏರ್ತಿರ್ತದೆ, ಜೊತೆಗೆ ಅಜಯ್ಗೆ ದೇವರಾಜ್ ಬೆದರಿಕೆ ಹೆಚ್ಚಾಗ್ತದೆ. ಮತ್ತೊಂದು ಕಡೆ ದೇವರಾಜನಿಂದ ತನ್ನ ಪೂರ್ವಜರ ಆಸ್ತಿಯನ್ನು ಶ್ರೀಧರ್ ಕಳೆದುಕೊಂಡಿರುತ್ತಾನೆ. ಅಜಯ್ನ ಬಳಸಿಕೊಂಡು ಶ್ರೀಧರ್ ತನ್ನ ಆಸ್ತಿ ಮರಳಿ ಪಡೆಯಲು ಹವಣಿಸುತ್ತಾನೆ. ಮುಂದೇನು ಎನ್ನುವುದು not out cinema ಕಥೆಯಾಗಿದೆ. Not out ಚಿತ್ರ ಹೇಗಿದೆ ಅನ್ನೋದಾದ್ರೆ, ಒಂದಷ್ಟು ಟ್ವಿಸ್ಟ್ಗಳನ್ನು ಕೊಟ್ಟು ಅಂಬರೀಷ್ not out ಕಥೆಯನ್ನ ಕಟ್ಟುತ್ತಾ ಹೋಗುತ್ತಾರೆ. ಅಜಯ್ ತನ್ನ ಸಾಲ ಮರುಪಾವತಿ ಮಾಡ್ತಾನಾ, ಶ್ರೀಧರ್ ಪ್ಲಾನ್ ವರ್ಕ್ ಆಗುತ್ತಾ ಎನ್ನುವ ಕುತೂಹಲದ ಜೊತೆ ಜೊತೆ ಸಿನಿಮಾ ಸಾಗ್ತದೆ. ಮೊದಲ ಭಾಗದಲ್ಲಿ ಎಲ್ಲ ಪಾತ್ರಗಳನ್ನು ಪರಿಚಯಿಸಿ ಎರಡನೇ ಭಾಗಕ್ಕೆ ಒಂದೇ ವೇದಿಕೆ ಸಿದ್ಧಪಡಿಸಿಕೊಂಡು ಕತೆ ಹೇಳ್ತಿದ್ದಾರೆ. ಫ್ಲಾಶ್ ಬ್ಯಾಕ್ ಜೊತೆ ಜೊತೆಗೆ ರವಿಶಂಕರ್ ಪಾತ್ರದ ಮೂಲಕ ಕಥೆಯನ್ನ ನಿರೂಪಿಸ್ತಾ ಸಾಗ್ತಾರೆ. ಕಾಮಿಡಿ ಥ್ರಿಲ್ಲರ್ ಸಿನಿಮಾ ಆಗಿದ್ರೂ ಆಕ್ಷನ್ ಸನ್ನಿವೇಶಗಳು ಹೆಚ್ಚು ಇಲ್ಲ. ರೋಚಕತೆಗೆ ಹೆಚ್ಚಿನ ಮಹತ್ವ ಕೊಟ್ಟು ಕಥೆಯನ್ನ ನಿರೂಪಿಸಲಾಗಿದೆ. ಕಲಾವಿದರ ನಟನೆ ಅಭಿನಯದ ವಿಚಾರಕ್ಕೆ ಬಂದರೆ ರೌಡಿ ದೇವರಾಜ್ ಆಗಿ ರವಿಶಂಕರ್ ಅಭಿನಯದ ಬಗ್ಗೆ ಬಿಡಿಸಿ ಹೇಳುವುದು ಬೇಕಾಗಿಲ್ಲ. ಇಂತಹ ಖಡಕ್ ಪಾತ್ರಗಳಿಗೆ ಹೇಳಿ ಮಾಡಿಸಿದ ನಟ ರವಿಶಂಕರ್. ಇನ್ನು ಡಾರ್ಕ್ ಕಾಮಿಡಿ ಆಗಿರುವುದರಿಂದ ರವಿಶಂಕರ್ ಈ ಹಿಂದೆ ಕೂಡ ಇಂತಹ ಪಾತ್ರಗಳನ್ನ ಮಾಡಿ ಗೆದ್ದಿದ್ರು. ಅಧ್ಯಕ್ಷ, ಜಿಗರ್ತಂಡ ಸಿನಿಮಾಗಳಲ್ಲಿ ಇಂಥದ್ದೇ ಪಾತ್ರ ಸಿಕ್ಕಿತ್ತು. ಗೋಪಾಲಕೃಷ್ಣ ದೇಶಪಾಂಡೆ ಇತ್ತೀಚೆಗೆ ತಮ್ಮ ಅದ್ಭುತ ನಟನೆಯಿಂದ ಎಲ್ಲ ಸಿನಿಮಾಗಳಲ್ಲೂ ಕೂಡ ಮೋಡಿ ಮಾಡ್ತಾ ಬರ್ತಿದ್ದಾರೆ. ಮತ್ತೊಮ್ಮೆ ನಾಟೌಟ್ ಚಿತ್ರದಲ್ಲೂ ಕೂಡ ತಮ್ಮ ಅನುಭವಧಾರೆ ಎರೆದಿದ್ದಾರೆ. ಇನ್ನುಳಿದಂತೆ ರಚನಾ, ಅಜಯ್ ಎಲ್ಲರೂ ತಮ್ಮ ತಮ್ಮ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿದ್ದಾರೆ. ಅಜಯ್ ನಟನೆಯಲ್ಲಿ ಮತ್ತಷ್ಟು ಪಳಗಬೇಕಿದೆ. ಜುಡಾ ಸ್ಯಾಂಡಿ ಸಂಗೀತ ಥ್ರಿಲ್ಲರ್ ಕತೆಗೆ ಪೂರಕವಾಗಿದ್ದು, ಕೊನೆಯ ಮಾತು not out ಅದ್ಭುತ ಥ್ರಿಲ್ಲರ್ ಸಿನಿಮಾ ಅಲ್ಲದೇ ಇದ್ದರೂ ನೋಡಿಸಿಕೊಂಡು ಹೋಗುವ ಗುಣವಿದೆ. ಒಂದಷ್ಟು ಲಾಜಿಕ್ ಇಲ್ಲದ ದೃಶ್ಯಗಳು ಇವೆ. ಫ್ಯಾಮಿಲಿ 2 ಗಂಟೆ ಸಿನಿಮಾ ಕೂತು ಸಿನಿಮಾ ಎಂಜಾಯ್ ಮಾಡ್ಬೋದು. ಸಣ್ಣ ಪುಟ್ಟ ತಪ್ಪುಗಳನ್ನು ಪಕ್ಕಕ್ಕಿಟ್ಟು ನೋಡಿದ್ರೆ not out ಒಮ್ಮೆ ನೋಡಬಹುದಾದ ಸಿನಿಮಾ ಎನ್ನಬಹುದು. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.